ಗೈಸ್, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಯಾವುದೇ ಟಾಸ್ಕ್ ಕೂಡ ಕೊಟ್ಟಿರಲಿಲ್ಲ, ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ. ಸೊ ಈವ್ನಿಂಗ್ ಟೈಮ್ನಲ್ಲಿ ಮನೆಗೆ ಗೆಸ್ಟ್ ಮಾತ್ರ ಬಂದಿರ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಒಂದು ಮೂವಿ ಏನಿದೆ, ಆ ಒಂದು ಮೂವಿಲಿ ರಾಶಿಕಾರ್ ಅವರು ಹೀರೋಯಿನ್ ಆಗಿ ಅಭಿನಯಿಸಿರ್ತಾರೆ. ಸೊ ಆ ಒಂದು ಮೂವಿಗೋಸ್ಕರ ಅವರು ಪ್ರಮೋಷನ್ಗೆ ಈ ಒಂದು ಬಿಗ್ ಬಾಸ್ಗೆ ಬಂದಿದ್ರು ಅಂತಲೇ ಹೇಳ್ಬೋದು. ಅವರು ಹೋದ ನಂತರ ಮನೆ ಮಂದಿಗೆ ಒಂದು ಚಿಕ್ಕ ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಅದು ಕೂಡ ಸಂತೂರ್ ಸೋಪ್ ಏನಿದ್ದಾರೆ, ಅಂದರೆ ಬಿಗ್ ಬಾಸ್ನ ಸ್ಪಾನ್ಸರ್ ಆದಂತಹ ಸಂತೂರ್ ಸೋಪ್ ಏನಿದ್ದಾರೆ ಅವ್ರ ಕಡೆಯಿಂದ ಈ ಒಂದು ಫ್ಯಾಷನ್ ಶೋನ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಫ್ಯಾಷನ್ ಶೋ ಅಲ್ಲಿ ಯಾರು ಗೆದ್ದರು ಏನು ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಂತರ ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಮನೆಯ ಹೆಣ್ಮಕ್ಳೇನಿದ್ದಾರೆ ಅವ್ರಿಗೆ ಈ ಒಂದು ಚಾನ್ಸ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸಂತೂರ್ ಕಡೆಯಿಂದ ಈ ಒಂದು ಫ್ಯಾಷನ್ ಶೋ ಇಟ್ಟಿದ್ದಾರೆ. ಇದರಲ್ಲಿ ಯಾರು ಫ್ಯಾಷನ್ ಶೋ ಅಂದರೆ ಡ್ಯಾನ್ಸ್ ಮಾಡ್ದಲೇ ಕರೆಕ್ಟಾಗಿ ರ್ಯಾಂಪ್ ವಾಕ್ನ ಮಾಡಿ ಗೆಲ್ತಾರೆ ಅವ್ರಿಗೆ ಸಂತೂರ್ ಕಡೆಯಿಂದ ಒಂದು ದೊಡ್ಡ ಗಿಫ್ಟ್ ಇದೆ ಅಂತಲೂ ಕೂಡ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಮನೆ ಮಂದಿ ಎಲ್ಲರೂ ಕೂಡ ರೆಡಿ ಆಗ್ತಾರೆ. ಅಂದರೆ ಲೇಡೀಸ್ ಏನಿದ್ದಾರೆ ಎಲ್ಲರೂ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ರೆಡಿ ಆಗ್ತಾರೆ. ಮೊದಲಿಗೆ ಸ್ಪಂದನವರು ಈ ಒಂದು ರ್ಯಾಂಪ್ ವಾಕ್ನ ಮಾಡ್ತಾರೆ. ಅವ್ರಿಗೆ ಮನೆಯಲ್ಲಿರುವಂಥ ಬಾಯ್ಸ್ ಏನಿದ್ದಾರೆ ಅವರು ಕ್ವಶನ್ಗಳನ್ನ ಕೇಳ್ತಾರೆ. ಅಂದರೆ ಒಂದು ಕ್ವಶನ್ನ ಕೇಳ್ತಾರೆ, ಅದಕ್ಕೆ ಅವ್ರು ಆನ್ಸರ್ ಮಾಡ್ತಾರೆ. ಈ ಒಂದು ಯಾರು ಗೆದ್ದರು ಅಂತ ತೀರ್ಮಾನನ ಮನೆಯ ಬಾಯ್ಸ್ ಎಲ್ಲರೂ ಕೂಡ ಒಟ್ಟಿಗೆ ಚರ್ಚೆ ಮಾಡಿ ತಗೋಬೇಕಾಗಿರುತ್ತೆ. ನಂತರ ಅಂದರೆ ಸ್ಪಂದನ ಆದಮೇಲೆ ರಾಶಿಕರ್ ಅವರು ಬರ್ತಾರೆ. ಅವರು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವರು ಕೂಡ ಕ್ವಶನ್ ಕೇಳ್ತಾರೆ, ಅವರು ಕೂಡ ಅದಕ್ಕೆ ಆನ್ಸರ್ ಮಾಡಿ ಹೋಗ್ತಾರೆ. ನಂತರ ಅಶ್ವಿನಿ ಗೌಡ ಏನಿದ್ದಾರೆ ಅವರು ಅಷ್ಟೊಂದು ಚೆನ್ನಾಗಿ ರ್ಯಾಂಪ್ ವಾಕ್ನ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಅಷ್ಟೊಂದು ಚೆನ್ನಾಗಿ ಮಾಡಿ ಅವ್ರಿಗೂ ಕೂಡ ಕ್ವಶನ್ ಕೇಳ್ತಾರೆ, ಅವರು ಕೂಡ ರಿಟರ್ನು ಹೋಗ್ತಾರೆ. ನಂತರ ಕಾವ್ಯ ಬರ್ತಾರೆ. ಕಾವ್ಯರವರು ಕೂಡ ತುಂಬ ಚೆನ್ನಾಗಿ ರ್ಯಾಂಪ್ ವಾಕ್ನ ಮಾಡೋರು ಅಂತಲೇ ಹೇಳ್ಬೋದು. ಆನಂತರ ಅವರ ಒಂದು ಲುಕ್ಕಿಗೆ ಗಿಲ್ಲಿ ಫಿದಾ ಆದ ಅಂತಲೇ ಹೇಳ್ಬೋದು. ಆ ರೀತಿ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ರೆಡಿಯಾಗಿರ್ತಾರೆ. ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ, ಕಾವ್ಯ ಒಬ್ಬರು ಅಂತಲ್ಲ. ಸೊ ಆದರೆ ಗಿಲ್ಲಿ ಅವ್ರಿಗೆ ಒಂಥರ ಫಿದಾ ಆದ ಅಂತಲೇ ಕೂಡ ಹೇಳಬೇಕು. ನಂತರ ಅವರು ಕೂಡ ಕ್ವಶನ್ ಕೇಳ್ತಾರೆ, ಅವರು ಕೂಡ ಅದಕ್ಕೆ ಆನ್ಸರ್ ಮಾಡ್ತಾರೆ. ನಂತರ ಕೊನೆಯದಾಗಿ ತುಂಬ ನರ್ವಸ್ ಆಗಿದ್ದಂಥ ಚೈತ್ರರವರು ಕೂಡ ಈ ಒಂದು ಸ್ಟೇಜ್ ಮೇಲೆ ರ್ಯಾಂಪ್ ವಾಕ್ನ ಮಾಡ್ತಾರೆ. ಇದೆಲ್ಲ ಆದ ನಂತರ ಡಿಸಿಷನ್ನ ಕೊಡಬೇಕಾಗಿರುತ್ತೆ ಮನೆಯ ಬಾಯ್ಸ್ ಏನಿದ್ದಾರೆ ಅವರು. ಸೊ ಫೈನಲಾಗಿ ಅಶ್ವಿನಿ ಗೌಡ ಈ ಒಂದು ರ್ಯಾಂಪ್ ವಾಕ್ನ ಚೆನ್ನಾಗಿ ಮಾಡಿ ಗೆದ್ದಿದ್ದಾರೆ ಅಂತ ಅವರು ಆ ಒಂದು ಡಿಸಿಷನ್ನ ಕೊಡ್ತಾರೆ. ಸೊ ಫೈನಲಾಗಿ ಈ ಒಂದು ರ್ಯಾಂಪ್ ವಾಕ್ನಲ್ಲಿ ಅಶ್ವಿನಿ ಗೌಡ ಅವರು ಗೆದ್ದು ಈ ಒಂದು ಸಂತೂರ್ ಕಡೆಯಿಂದ ಗಿಫ್ಟ್ನ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ನಾಳೆಯ ಒಂದು ಎಪಿಸೋಡ್ನಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಎಲ್ಲವೂ ಕೂಡ ನಡೆಯುತ್ತೆ. ನಾಳೆ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ ಈ ಕೂಡಲೇ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ. ಓಕೆ ಗೈಸ್, ನಾಳೆಯ ಒಂದು ಬೆಳಗಿನ ಒಂದು ಎಪಿಸೋಡ್ನಲ್ಲಿ ಸಿಗೋಣ. ಬೆಳಗ್ಗೆ ಒಂದು ಪ್ರೋಮೋನು ಕೂಡ ನಾನು ನಿಮಗೆ ರಿವ್ಯೂ ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Okay friends, bye.